ನಮಸ್ಕಾರ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ ಏಳರಿಂದ ಎಂಟು ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ golden Ratan vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ, ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಾಂ, ಹಲೋ ಸರ್.
ಹಾಂ ರೀ ಸರ್, ನಮಸ್ಕಾರ.
ನಮಸ್ಕಾರ.
ನಮಗೊಂದು Maruti Suzuki Alto L X I variant ಗಾಡಿ ಕಳಿಸ್ಕೊಟ್ಟಿದ್ರಿ, ಸಿಲ್ವರ್ ಕಲರು.
ಹಾಂ sir.
L X I ಐತಿಲ್ಲ ರೀ ಇದು?
ಹಾಂ, L X I sir.
Okay sir, ಏನೈತೆ ರೀ ಮಾಡಲು?
ಇದು ಟೂ ತೌಸಂಡ್ ಏಯ್ಟ್ ಅದ ರೀ ಸರ್.
ಎರಡು ಸಾವಿರದ ಎಂಟು ಮಾಡಲು.
ಹಾಂ.
ಓಕೆ ಸರ್, ತಾವು ಓನರ್ ಎಷ್ಟಾಗಿದ್ದಾರೆ ಗಾಡಿಗೆ?
ನಾ second owner sir.
Okay, ರನ್ನಿಂಗೆಲ್ಲ ಎಷ್ಟು ಆಗೈತೆ ರೀ ಸರ್ ಕಿಲೋಮೀಟ್ರು?
ಸರ್, ಇದು ಒಂದು ಲಕ್ಷ ಚಿಲ್ಲರ್ ಅದ ರೀ.
ಓಕೆ, ಇದೇನು ಒಂದು ಲಕ್ಷ ಚಿಲ್ಲರೆ ಶೋರೂಮ್ ರೆಕಾರ್ಡೆಡ್ ಐತೆ, ಯಾವ ಥರ ಐತ್ರಿ?
ಹಾಂ, ನಾ ತೊಂದು ಬಳಕೆ ಹ್ಯಾಂಗೆ ಅದ ಹಾಗೆ ಅದ ರೀ ಇನ್ನದು.
ಹೌದ್ರಾ?
ಹ್ಞೂ.
ಓಕೆ, ಒಂದು ಅಂದ್ರೆ ಮೀಟ್ರ್ ಚಲ್ತಿ ಐತಲ್ಲ ರೀ?
ಹಾಂ, ಮೀಟರ್ ಚಾಲು ಅದ ಸರ್.
ಓಕೆ, ಏನು ಟೈರ್ ಕಂಡೀಷನ್ಲ ಯಾವ ಥರ ಇಟ್ಕೊಂಡಿರಿ sir, front back side stepney ಐದು ಟೈರ್?
ಸರ್, ಮೂರು ಟೈರ್ ಹೊಸವು ರೀ.
ಹಾಂ ರೀ.
ಎರಡು ಒಂದು ಸ್ಟೆಪ್ನಿ ಮತ್ತು ಇನ್ನೂ ಒಂದು tyre fifty to sixty percent ಅವ ರೀ ಸರ್ ಅದು.
ಹೌದ್ರಾ? ಓಕೆ ರೀ. ಇನ್ನು ಗಾಡಿ ಇಂಜನ್ ಕಂಡೀಷನ್ ಆಗಿರ್ಬೋದು, ಗಾಡಿ ಬಾಡಿ ಲೈನಪ್ ಎಲ್ಲ ಯಾವ ಥರ ಇಟ್ಟಿದ್ದೀರಿ?
ಎಲ್ಲ ಓಕೆ ಅದ ರೀ ಸರ್ ಅದು.
ಇಂಜನ್ ಕಂಡೀಷನ್ ತೆಗಿತಿ ಸ್ಮೂತ್ ಐತಲ್ಲ ರೀ?
ಹಾಂ, ಸ್ಮೂತ್ ನಂಬರ್.
ಓಕೆ, ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು, ಕ್ರ್ಯಾಸಸ್ಸು, ಟಿಂಕ್ರಿಂಗ್ ಕೆಲಸ, ಸಣ್ಣ ಪುಟ್ಟ ಮನೆ ಕೆಲಸ, ಗಾಡಿ ಮೇಲೆ ಕೇಸಸ್ಸು, ಓವರ್ ಸಿಗ್ನಲ್ ಜಂಪು ಈ ಥರ ಏನೂ ಇಲ್ಲ ರೀ ಸರ್ ಪ್ರಾಬ್ಲಮ್ಮು?
ಏನಿಲ್ಲ. ಅಂತ ಏನಿಲ್ಲ ರೀ ಸರ್.
ಫುಲ್ ಕ್ಲಿಯರ್ ಐತ್ರಿ?
ಹ್ಞೂ, ಕ್ಲಿಯರ್ ಅದ ಸರ್.
ಓಕೆ, ನಿಮ್ಮ ಕೈಯಾಗ ಮೈಲೇಜ್ ಏನು ಕೊಡ್ತದೆ ಸರ್ ಪ್ರೆಸೆಂಟ್?
ಸರ್, ಅದು ಟ್ವೆಂಟಿ ತನಕ ಬರ್ತದೆ ನೋಡಿರಿ, ಇಪ್ಪತ್ತು.
ಇಪ್ಪತ್ತರ ತನಕ ಅಂತೂ ಬರ್ತದೆ ರೀ?
ಹಾಂ sir.
Okay.
Pure petrol.
Okay, ಇನ್ನು ಡಾಕ್ಯುಮೆಂಟ್ಸ್ ಎಲ್ಲ ಎಲ್ಲಿ ತನಕ ರನ್ನಿಂಗ್ ಐತ್ರಿ ಸರ್, ಎಫ್ ಸಿ ಇನ್ಸೂರೆನ್ಸ್ ಎರಡು ಕೂಡ?
ಅದು ಎಫ್ ಸಿ ಟ್ವೆಂಟಿ ಏಯ್ಟ್ ತನಕ ಅದ ರೀ ಸರ್.
ಓಕೆ.
ಇನ್ಶೂರೆನ್ಸ್ ಫ್ರೆಶ್ ತುಂಬಿದ ರೀ, ಇಪ್ಪತ್ತೇನು ಇಪ್ಪತ್ತು ದಿವಸ ಆಗಿದೆ ರೀ ಬರೀ ಏನದು.
ಇವಾಗ ತುಂಬಿದ್ರೆ ರೀಸೆಂಟ್ಲಾಗಿ?
ಹಾಂ.
ಓಕೆ ರೀ ಸರ್, ನಿಮ್ಮ ಕಡೆಯಿಂದ ಏನಾರು ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡಿಸಿರೇನು ರೀ ಮತ್ತೆ?
ಏನಿಲ್ಲ ರೀ ಸರ್, ನಾ ಹ್ಯಾಂಗೆ ತೊಂದೆ ಹಾಗೆ ಅದ ರೀ ಅದು.
ಓಕೆ, ಶೀಟ್ ಕವರ್ ಆಗಿರ್ಬೋದು, ಮ್ಯಾಟ್ ಆಗಿರ್ಬೋದು, ಲೈಟ್ ಸೆಟ್ಟಿಂಗ್ ಎಲ್ಲ?
ಎಲ್ಲ ಎಲ್ಲ ನಾ ಹ್ಯಾಂಗೆ ತೊಂದಿದ್ದು ಎಲ್ಲ ಅದೇ ಕ್ಲಿಯರ್ನ ಅದ ರೀ ಸರ್.
ಓಕೆ ಸರ್, ಒಳಗಡೆ ಏನೇನು ಬರ್ತೈತೆ ರೀ ಇಂಟೀರಿಯರ್? ಯಾಕಂದರೆ ಕೆಲವೊಬ್ಬರೆಲ್ಲ ಪವರ್ ವಿಂಡೋ ಅಂತೆಲ್ಲ ಹಾಕ್ಸಿರ್ತಾರೆ ಫ್ರಂಟ್ ಸೈಡು.
ಸರ್, ಪವರ್ ಇಂಡೋರ್ ಇಲ್ಲ ಅದಕ್ಕೆ.
ಏನು? ಹ್ಞೂ. ಹಾಂ ರೀ.
ಪವರ್ ಸ್ಟೀರಿಂಗ್ ಅದ, ಎ ಸಿ ಅದ.
ಪವರ್ ಸ್ಟೇರಿಂಗ್ ಎ ಸಿ ಐತ್ರಿ?
ಹಾಂ ಸರ್.
ಓಕೆ ರೀ ಸರ್, ಇನ್ನು ಡೈರೆಕ್ಟ್ ರೇಟ್ ಅಂತ ವಿಷಯ ಬಂದಾಗ ಗಾಡಿಗೆ ರೇಟ್ ಏನು ಕೋಟ್ ಮಾಡ್ತಾಯಿದ್ದೀರಾ ಸರ್ ನೀವು?
ಸರ್, ನಾವು ಒನ್ ಥರ್ಟಿ ಹೇಳಲಿಕತ್ತೀನಿ ನೋಡಿರಿ, ಒಂದು ಮೂವತ್ತು.
ಒಂದು ಲಕ್ಷದ ಮೂವತ್ತು ಸಾವಿರ.
ಹೌದು ಸರ್.
ಓಕೆ, ಮಾಡಲ್ ಬಂದುಬಿಟ್ಟು ಎರಡು ಸಾವಿರದ ಎಂಟು ಮಾಡಲು, ನೀವು ಸೆಕೆಂಡ್ ಓನರು, ಹೌದಾ?
ಹೌದು ಸರ್.
ಓಕೆ, ಇವಾಗ ಯಾರು ತೊಗೊಂತಾರೆ ತರ್ಡ್ ಓನರ್ ಆಗ್ತಾರೆ.
ಹಾಂ ಸರ್.
ಒಂದು ಲಕ್ಷದ ಮೂವತ್ತು ಸಾವಿರದಲ್ಲಿ ಏನಾದರೂ ನೆಗೆಷಿಬಲ್ ಆಗುತ್ತಾ ಸರ್ ನಮ್ಮ ಕಡೆಯಿಂದ ಬಂದವ್ರಿಗೆ?
ನಿಮ್ಮ ಕಡೆಯಿಂದ ಬರ್ತಂದ್ರೆ ಸ್ವಲ್ಪ ಏನಾರ ಹೆಚ್ಚು ಕಡಿಮೆ ಮಾಡೋಣ ಸರ್.
ಅದು ಏನು ಮಾಡ್ತೀರಿ ಸರ್ ಒಂದು rate?
Final one twenty five ಕೊಡ್ತೀನಿ ನೋಡಿರಿ ಸರ್ ಅದು.
ಒಂದು ಐದು ಸಾವಿರ ರೂಪಾಯಿ ನೆಗೆಷಿಬಲ್ ಮಾಡೋದ್ರು ಒಂದು ಲಕ್ಷದ ಇಪ್ಪತ್ತೈದು ಸಾವಿರಕ್ಕೆ ಮಾಡ್ತೀರಿ.
ಹಾಂ, ನಿಮ್ಮ ಕಡೆಯಿಂದ ಹಾಂ, ನಿಮ್ಮ ಚಾನಲ್ ಕಡೆ ಬತ್ತಂದ್ರೆ ಒಂದು ಐದು ಸಾವಿರ ಹೆಚ್ಚು ಕಡಿಮೆ ಮಾಡಿಕೊಡ್ತೀನಿ ಸರ್.
ಓಕೆ ಸರ್, ಇದು ಒಂದು ಇಪ್ಪತ್ತೈದು ಫೈನಲ್ ರೇಟೇ ಆಗಿರ್ತದೆ ಏನು ರೀ? ಏನು ಬಂದರೆ ಜಾಗದ ಮೇಲೆ ಕೂತು ಬೈಟದ ಮೇಲೆ ಮಾತುಕತೆ ಆದ ಬಳಿಕ ಇನ್ನೊಂದು ಐದು ಸಾವಿರ ರೂಪಾಯಿ?
ಇದು final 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 sir.
Final rate ಒಂದು ಇಪ್ಪತ್ತೈದು ರೀ?
ಫೈನ್ ಹಾಂ, ಒಂದು ಇಪ್ಪತ್ತೈದು ಫೈನಲ್ ರೀ.
ಓಕೆ ಸರ್, ಗಾಡಿ ತೊಗೊಂಡ್ರೆ ಏನು ಕೆಲಸ ಮಾಡೋಂಥ ಏನು ಅವಶ್ಯಕತೆ ಇಲ್ಲ ರೀ ಒಟ್ಟು ತೊಗೊಂಡು ಆರಾಮಾಗಿ ಓಡಿಸ್ಬೋದು.
ಅವಶ್ಯಕತೆ ಏನಿಲ್ಲ ರೀ ಸರ್ ಈಗ. ಹಾಂ, ಎಲ್ಲ ಚಕ ಚಕ ರೆಡಿ ಅದ ರೀ ಗಾಡಿ ಅದು.
ಹ್ಞೂ, ತೊಗೊಂಡು ಆರಾಮಾಗಿ ಓಡಿಸ್ಕೋಬೋದು.
ಹಾಂ, ಪೆಟ್ರೋಲ್ ಹಾಗೂ ಓಡಿಸ್ಬೇಕು ಸರ್.
ಓಕೆ ಸರ್, ಇನ್ನು ಲೊಕೇಶನ್ ಎಲ್ಲೈತೆ ರೀ ಗಾಡಿ ಇರೋದು?
ಇದು ಕಲಬುರ್ಗಿ ಡಿಸ್ಟಿಕ್.
ಓಕೆ.
ಆಲಂದ್ ತಾಲೂಕು ಅಂತ ಬರ್ತದೆ ರೀ.
ಆಳಂದ ತಾಲೂಕಲ್ಲೇ ಇರೋದು ಸರ್, ಇನ್ನು ಅಕ್ಕಪಕ್ಕ ಹಳ್ಳಿ ಐತ್ರಿ?
ಇಲ್ಲ ರೀ ಸರ್, ಆಲಂದ್ ತಾಲೂಕನೇ ರೀ ಸರ್ ಪ್ರಾಪರ್.
ಓ ಹೌದಾ ರೀ, ತಮ್ಮ ಕಾಂಟ್ಯಾಕ್ಟ್ ನಂಬರ್ ಇದೆ ರೀ?
ಹ್ಞೂ ಹಾಂ, ಕಾಂಟ್ಯಾಕ್ಟ್ ನಂಬರ್ ಇದೆ ರೀ ಸರ್.
ಓಕೆ, ಅಪ್ಡೇಟ್ ಮಾಡಿರ್ತೀನಿ ನೋಡಿ, ನಮ್ಮ ಕಡೆಯಿಂದ ಬಂದರೆ ಆದಷ್ಟು ನೋಡ್ಕೊಡೋ ಪ್ರಯತ್ನ ಮಾಡಿ ಸರ್.
ಆಯ್ತು ಸರ್, ಆಯ್ತು sir.
Okay, thank you sir.
Yes sir.